ಒಬ್ರು ಸಪ್ರೇಟ್ ಮಾಡಿ.
ಹಾಯ್ ಹಲೋ ನಮಸ್ಕಾರ, welcome to my YouTube channel Deepika lifestyle Kannada YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಮಾರ್ನಿಂಗ್ಗೆ ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತಾ ಇದ್ದೀನಿ ಏನು ಅಂತ ನೋಡೋಣ. ಮೊದಲಿಗೆ ಕ್ಯಾರೆಟ್ ಹಚ್ಕೋತಾ ಇದ್ದೀನಿ, ಕ್ಯಾರೆಟ್ ಹಚ್ಕೊತಾ ಇದ್ದೀನಿ. ಆನಂತರ ಪ್ಲೈನ್ ವಾಟರ್ಗೆ ತರಕಾರಿ ಎಲ್ಲ ಹಾಕೋತಾ ಇದ್ದೀನಿ. ಆನಂತರ ಕಾಲಿಫ್ಲವರ್ ಇತ್ತು, ಸೊ ಅದಕ್ಕೋಸ್ಕರ ನಾನು ಕೂಡ ಕಾಲಿಫ್ಲವರ್ ಹಾಕೋಣ, ಪಲಾವ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಾಲಿಫ್ಲವರ್ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಬೀನೀಸ್ ತೊಗೋತಾ ಇದ್ದೀನಿ. ಮಕ್ಕಳುಗಳು ತಿನ್ನಲ್ಲ ಅಂದರೆ ಸಣ್ಣ ಸಣ್ಣಕ್ಕೆ ಹಚ್ಕೊಳ್ಳಿ. ನಮ್ಮ ಪಾಪು ಅಪ್ಪು ತಿಂತಾನೆ, ಸೊ ಅದಕ್ಕೋಸ್ಕರ ನಾನು ದಪ್ಪ ದಪ್ಪಕ್ಕೆ ಹಚ್ಕೋತಾ ಇದ್ದೀನಿ. ಏಕೆಂದರೆ ಚಿಕ್ಕದ್ರಿಂದ ಅವನಿಗೆ ರೂಢಿ ಮಾಡಿಬಿಟ್ಟಿದ್ದೀನಿ ತಿನ್ನೋದು. ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಚ್ಕೊತಾ ಇದ್ದೀನಿ. ಇದನ್ನ ಈರುಳ್ಳಿ ಹುರಿಬೇಕಾದ್ರೆ ಹಾಕಿದ್ರೂ ಟೇಸ್ಟ್ ಇರುತ್ತೆ. ಆನಂತರ ಇದ್ರದ್ದು ಮಾಮೂಲಿ ತರಕಾರಿ ಹುರಿಬೇಕಾದ್ರೂ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಆನಂತರ ಫ್ರೈಗೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಆನಂತರ ಈರುಳ್ಳಿ ಎರಡು, ಕೊತ್ತಂಬರಿ ಸೊಪ್ಪು, ಶುಂಠಿ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಒಂದು ಎಸಳಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಎರಡು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಖಾರ ಏನಾರು ಜಾಸ್ತಿ ಬೇಕಂದರೆ ಮೂರು ಹಸಿಮೆಣ್ಸಿಕಾಯಿ ತೊಗೋಬೋದು. ನಂಗೆ ನಾನು ಎರಡು ಪಾವಿಗೆ ಮಾಡ್ತಾಯಿದ್ದೀನಿ, ಸೊ ಅದಕ್ಕೋಸ್ಕರ ಫಸ್ಟು ಎಣ್ಣೆ ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕಿ, ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾಲ್ಕು ಬ್ಯಾಡಗಿ ಮೆಣ್ಸಿನ್ಕಾಯಿ ತೋರಿಸ್ತಾ ಇದ್ದೀನಿ, ಚೆನ್ನಾಗೈತೆ. ಏಕೆಂದರೆ ರೆಡ್ಡಿಗೆ ಬೇಕಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕೊಳ್ಳಿ, ಗ್ರೀನಿಗೆ ಬೇಕಂದರೆ ಸೊಪ್ಪು ಹಾಕೊಳ್ಳಿ. ಆನಂತರ ಒಂದು ಪ್ಯಾನ್ಗೆ ಎಣ್ಣೆ ಬಿಟ್ಕೊಂಡೆ.
ಅವರೆಕಾಯಿ ಅವರೆಕಾಯಿ ಹಾಕೋತಾ ಇದ್ದೀನಿ. ಅಂದ್ರೆ ಸೀಸನ್ ಏನಿರ್ಲಿಲ್ಲ, ಬಟ್ ನಾವು ಹೋದಾಗ ಸಂತೆಲಿ ಸಿಕ್ಕಿತ್ತು, ಅಂದ್ರೆ ಚೆನ್ನಾಗಿತ್ತು, ಅದಕ್ಕೋಸ್ಕರ ತಗೊಂಡ್ ಬಂದಿದ್ದು. ಅವರೆಕಾಯಿ ತಿನ್ಬೇಕು, ಅದು ಶೀತ. ಪಲಾವ್ ಎಲೆ, ಮರಾಠಿ ಮೊಗ್ಗು, ಮೆಣಸು, ಮತ್ತೆ ಇನ್ನೊಂದು ಗ್ರೀನ್ ಬರುತ್ತೆ ಸೊಂಪು, ಅದೆಲ್ಲ ಹಾಕಿದ್ದು. ಫಸ್ಟ್ ಹಾಕೊಂಡ್ರು ಓಕೆ, ಆಮೇಲೆ ಹಾಕೊಂಡ್ರು ಓಕೆ. ಸೊಪ್ಪುಗಳಿದ್ರೆ ಸೊಪ್ಪುಗಳು ಹಾಕೊಳ್ಳಿ, ಪಾಲಕ್, ಮೆಂತ್ಯ ಇವೆಲ್ಲ ಹಾಕೊಂಡ್ರು ತುಂಬಾ ಟೇಸ್ಟ್ ಆಗಿರುತ್ತೆ. ಬಟ್ ಸೊಪ್ಪು ನೆಕ್ಸ್ಟ್ ಎಲ್ಲ ಸೊಪ್ಪು ಸೊಪ್ಪನ್ ಮಾಡಿ ತೋರಿಸ್ತೇನೆ. ಆ ನಂತರ ಈರುಳ್ಳಿ ಹಚ್ಕೊಂಡಿದ್ನಲ್ಲ ಅದು ಹಾಕೊಂಡಿದ್ದೆ ಒಂದು. ಆ ನಂತರ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನ ರುಬ್ನ ಮಾಡ್ಕೋಬೇಕು.
ಈರುಳ್ಳಿ ಚೆನ್ನಾಗಿ ರೆಡ್ ಕಲರ್ ಬರೋ ಗಂಟ.
ಫ್ರೈ ಮಾಡ್ಕೋಬೇಕು. ಎಲ್ಲ ತರಕಾರಿನೂ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಎಲ್ಲ ತರಕಾರಿಗಳು ಚೆನ್ನಾಗಿ ಟೆನ್ ಮಿನಿಟ್ಸ್ ಬೇಯಬೇಕು, ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗಾದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಆ ನಂತರ ಟೊಮೊಟೊ, ಈರುಳ್ಳಿ ಎಲ್ಲ ಮಸಾಲೆ ಇತ್ತಲ್ಲ ಅದನ್ನೆಲ್ಲ ರುಬ್ಕೋತಾ ಇದ್ದೀನಿ. ಸ್ಮೂತ್ ಆಗಿರಬೇಕು ಪೇಸ್ಟು. ತೋರಿಸ್ತೇನೆ ಯಾವ ಥರ ರೀತಿ ಇರಬೇಕು ಅಂತ. ಸ್ಮೂತ್ ಇರಬೇಕು.
ಹಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಈ ತರ ಸ್ಮೂತ್ ಆಗಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಪೇಸ್ಟು. ಅಂಡ್ ರೆಡ್ ಕಲರ್ ಬಂದಿದೆ. ಗ್ರೀನ್ ಕಲರ್ ಬೇಕಂದ್ರೆ ನೀವು ಸ್ವಲ್ಪ ಸೊಪ್ಪನ್ನ ಜಾಸ್ತಿ ಹಾಕೋಬಹುದು. ಆ ತರ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಮಾಡ್ಕೊಬಹುದು. ನಂಗೆ ರೆಡ್ ಕಲರ್ ಅಪ್ಪುಗೆ ತುಂಬಾ ಇಷ್ಟ ರೆಡ್ ಕಲರ್, ಸೊ ಅದಕ್ಕೋಸ್ಕರ ರೆಡ್ ಕಲರ್ ಮಾಡ್ತೇನೆ. ಇನ್ನೊಮ್ಮೆ ಗ್ರೀನ್ ಕಲರ್ ಮಾಡಿ ತೋರಿಸ್ತೇನೆ ನಾನು. ಆನಂತರ ಅಪ್ಪು ಬಾಕ್ಸ್ಗೆ ಫ್ರೂಟ್ಸ್ ಹಾಕ್ತಾ ಇದ್ದೆ, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ. ಅಂದ್ರೆ ಮಕ್ಕಳುಗಳಿಗೆ ಈ ಹೊರ್ಗಡೆ ತಿಂಡಿಗಳಿಗಿಂತ ಹಣ್ಣು ಕೊಟ್ರೆ ತುಂಬಾ ಒಳ್ಳೇದು. ಅದ್ರಿಂದ ಅಪ್ಪು ಹಣ್ಣುಗಳು ತಿನ್ನೋದೇ ರೂಢಿ ಮಾಡ್ಕೊಬಿಟ್ಟಿದ್ದಾನೆ. ಇವಾಗ ಅವನಿಗೆ ಸ್ನ್ಯಾಕ್ಸ್ ಬರೀ ಫ್ರೂಟ್ಸ್ಗಳನ್ನೇ ಕೊಟ್ಟು ಕಳ್ಸೋದು ನಾನು. ಹೀಗೆ ಒಂದೊಂದು ಮಕ್ಳುಗಳಿಗೆ ಅಭ್ಯಾಸ ಮಾಡ್ತಾ ಇದ್ರೆ ಅವುಗಳು ಕಲ್ತ್ಕೊಳ್ತವೆ. ನಾವೇ ಅಭ್ಯಾಸ ಮಾಡಿಲ್ಲ ಅಂದ್ರೆ ಅವ್ರು ಏನು ಕಲಿಯಲ್ಲ ಮಕ್ಳುಗಳು. ಆ ನಂತರ ಇದು ಕುದೀತಾ ಇತ್ತು ಪಲಾವು. ನೋಡಿ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ತರ ಒಮ್ಮೆ ಮನೇಲಿ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ಕುದಿ ಬಂದಾಗ ಉಪ್ಪು ಹಾಕ್ದೆ, ತುಂಬಾ ಚೆನ್ನಾಗಿತ್ತು. ಪಲಾವ್ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ, ಅದಕ್ಕೇನೆ ಈ ತರ ಮಾಡಿರ್ತೀನಿ. ನೀವು ಕೂಡ ಒಮ್ಮೆ ಈ ತರ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೇಗಿರುತ್ತೆ ಏನು ಅಂತ ನಂಗೆ ಅಭಿಪ್ರಾಯನ ತಿಳಿಸಿ ಆಯ್ತಾ. ಹೀಗೆ ಒಂದ್ ವಿಷಲ್ ಕೂಡ ಕೂಗ್ಸಿದೆ, ಚೆನ್ನಾಗಿತ್ತು. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಗಾರ್ಲಿಕ್ಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ, ತುಂಬಾ ಚೆನ್ನಾಗಿ. ಈ ಚಿತ್ರಾನ್ನ ಮೊಸರನ್ನ ನೋಡಿದ ತಕ್ಷಣ ಡಯಟ್ ಎಲ್ಲ ನೆನಪಾಗುತ್ತೆ. ಆದ್ರೆ ಪಲಾವು ಬಾತು ಈ ತರ ನೋಡಿದ್ರೆ ಬಿಸಿ ಬಿಸಿ ಆಗಿ ತಿನ್ಬೇಕು ಅನ್ಸುತ್ತೆ ಹೊರತು ಡಯಟ್ ಗೀಯಟ್ ಎಲ್ಲ ನೆನಪಾಗಲ್ಲ.
ಸರಿ ಮೇಡಮ್.
ನಮ್ಮ ಮನೇಲಂತೂ ತುಂಬಾ ಇಷ್ಟ, ಬಿಸಿ ಬಿಸಿಲ್ ತಿಂತಾರೆ. ಅಪ್ಪುಗಂತೂ ಸಖತ್ ಇಷ್ಟ ರೈಸ್ ಐಟಮ್ಸ್ ಅಂದ್ರೆ. ಆ ನಂತರ ಇವತ್ತು ಹಳದಿ ಶಾಸ್ತ್ರ ಇತ್ತು, ಹೋಗ್ಬೇಕಿತ್ತು.
ಆಯ್ತಪ್ಪು.
ಅಪ್ಪಗೆ ಕಳ್ಸ್ಬಿಟ್ಟು ಹೋಗೋಣ ಅನ್ಕೊಂಡು ಹೋಗಿದ್ದು. ಸೊ ಅಪ್ಪು ವೈಟ್ ರೈಸ್ ಹಾಕೊಂಡು ಹೋಗ್ತಾ ಇದ್ದ, ವೆಡ್ನೆಸ್ಡೇ ಅಲ್ವಾ.
ಏನು?
ಸೊ ಅವ್ರ ತಾತ ಕರ್ಕೊಂಡು ಹೋಗ್ತಾ ಇದ್ರು ಗಾಡೀಲಿ ಬಿಡಕ್ಕೆ.
ಅಪ್ಪು ಬಾಯ್.
ಅವಾಗ ಬಾಯ್ ಹೇಳೋ ಬಾಯ್ ಹೇಳೋ ಅಂದ್ರೆ ಹೇಳಲಿಲ್ಲ.
ಇರಿ ಇರಿ ಇರಿ.
ಆಮೇಲೆ ಮತ್ತೆ ರಿಟರ್ನ್ ಬಂದ್ಬಿಟ್ಟು ಬಾಯ್ ಹೇಳ್ತಾ ಇದ್ದ, ಬಾಯ್ ಮಮ್ಮ ಅನ್ಕೊಂಡು. ನಂಗೆ ಸಖತ್ ಇಷ್ಟ ಅವ್ನ್ ಬಾಯ್ ಹೇಳ್ಬಿಟ್ಟು ಹೋಗೋದು.
ಓಕೆ ಬಾಯ್. ಪಪ್ಪಿ.
ಮಕ್ಳುಗಳು ಎಷ್ಟೇ ಮಕ್ಳುಗಳು ಎಷ್ಟೇ ತುಂಟಾಟ ಮಾಡಿದ್ರು ಏನೇ ಮಾಡಿದ್ರು ನಮ್ಗೆ ಒಂಥರ ಟೆನ್ಷನ್ ಫ್ರೀ ಆಗ್ಬಿಡತ್ತೆ.
ಹ್ಮ್.
ಅದಕ್ಕೋಸ್ಕರ ಆಮೇಲೆ ಅಪ್ಪುಗೆ ಡೈಲಿ ಬಾದಾಮಿ ನೆನ್ಸ್ಕೊಡ್ತೀನಿ. ಆಮೇಲೆ ಹಳದಿ ಶಾಸ್ತ್ರ ಇತ್ತು, ಸೊ ಅಕ್ಕನ ಮೈದನ ಮನೇಲಿ, ಸೊ ಅದಕ್ಕೆ ಎಲ್ಲ ಬಂದಿದ್ರು, ನಾವು ಕೂಡ ಹೋಗಿದ್ದು, ತುಂಬಾ ಚೆನ್ನಾಗಿತ್ತು. ನಾವು ಹೋಗೋಷ್ಟ್ರಲ್ಲಿ ಆಗ್ಲೇ ಫೋರ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ಅಪ್ಪು ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ನಾವು ಹೋಗಿದ್ದು. ಆ ಎಲ್ಲ ರೆಡಿ ಮಾಡ್ಕೊಂತಾ ಇದ್ರು. ಇನ್ನುವೇ ನೀರು ಇದಿರ್ಲಿಲ್ಲ, ನೀರು ಶಾಸ್ತ್ರ ಅಲ್ವಾ. ಇಲ್ಲಿ ಕಳ್ಸಕ್ಕೆ ನಾಗಪ್ಪನ್ ಮಾಡ್ಬೇಕಿತ್ತಂತೆ, ದೊಡ್ಡದು ಮತ್ತೆ ಚಿಕ್ಕದು. ಅದು ಹಪ್ಳ, ಉದ್ದಂದು ಹಪ್ಳ ಹೊತ್ತುತ್ತಾರಲ್ಲ, ಆ ಹಸಿಟ್ಟಲ್ಲಿ ಮಾಡ್ಬೇಕಂತೆ. ಮಾಡ್ತಾ ಇದ್ರು, ತುಂಬಾ ಚೆನ್ನಾಗ್ ಮಾಡ್ತಾ ಇದ್ರು. ಆ ಶ್ವೇತ ಅವರ ಚಿಕ್ಕತ್ತೆ ಅನ್ಸುತ್ತೆ ಅವರು.
ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಅದಕ್ಕೆ ಒಂದು ವಿಡಿಯೋ ಕ್ಲಿಪ್ ತಗೊಂಡೆ. ಯಾಕೆಂದ್ರೆ ನಮ್ಮ ಸಂಪ್ರದಾಯಗಳು ಗೊತ್ತಾದ್ರೆ ನಿಮ್ಗೂ ಒಂಥರ ಖುಷಿ ಆಗುತ್ತಲ್ವಾ, ನಿಮ್ ನಿಮ್ ಮದ್ವೆಗಳಲ್ಲಿ ಅಥವಾ ನಿಮ್ ಫಂಕ್ಷನ್ಗಳಲ್ಲಿ ಈ ತರ ಮಾಡಿದ್ರು ಅಂತ ಅನ್ಸುತ್ತಲ್ವಾ. ಸೊ ಅದಕ್ಕೋಸ್ಕರ ಒಂದ್ ಕ್ಲಿಪ್ ತೋರ್ಸೋಣ ಅಂತ ಮಾಡ್ಕೊಂಡಿದ್ದೆ. ಆ ನಂತರ ಅಪ್ಪು ಗಗನ್ನ ರೆಡಿ ಮಾಡೋಣ ಅಂತ ನಾವು ಬಂದು, ನಾವು ಹಳದಿ ಶಾಸ್ತ್ರ ಎಲ್ಲ ಮುಗ್ಸಾದ್ಮೇಲೆ ನಂತರ ಇವಾಗ ಜ್ಯುವೆಲರಿ ಇಸ್ಕೊ ಬನ್ನಿ ಅಂತ ನಮ್ ಮೂರ್ ಜನ ಕಳ್ಸಿದ್ರು. ಮುತ್ತೈದೆಯರೇ ಹೋಗಿ ಇನ್ನೊಂದ್ ದಿನ ಹೋಗಿ ಈಸ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಮೂರ್ ಜನ ಹೋಗಿದ್ದು. ಕಾಯ್ತಾ ಇದ್ದೋ ನಾವು, ಅವರು ವೆಯ್ಟ್ ಮಾಡಿಸ್ತಾ ಇದ್ರು. ಬ್ಯಾಂಕ್ ಅಲ್ಲಿ ಇಟ್ಬಿಟ್ಟಿದ್ರಂತೆ. ಆಮೇಲೆ ಒಂದ್ ಟೆನ್ ಮಿನಿಟ್ಸ್ ಆದ್ಮೇಲೆ ತಂದ್ಕೊಟ್ರು. ಈ ತರ ಇತ್ತು ಇಯರಿಂಗ್ಸ್ ಮತ್ತೆ ತಾಲಿ ಮತ್ತೆ ಮಂಗಲ ಸರ ಇಷ್ಟ್ ಮಾಡ್ಸಿದ್ರು ಅವರು ಹುಡುಗಿಗೆ. ಆ ನಂತರ ನಾವು ಹೋಗೋಷ್ಟ್ರಲ್ಲೆಲ್ಲ ನೀರೆಲ್ಲ ಉಗ್ದಿ ಫಂಕ್ಷನ್ ಮುಗ್ದೋಗ್ಬಿಟ್ಟಿತ್ತು. ಅಷ್ಟು ಲೇಟ್ ಆಗ್ಬಿಟ್ಟಿತ್ತು, ಅಷ್ಟು ವೆಯ್ಟ್ ಮಾಡ್ಸಿದ್ರಲ್ಲ, ಸೊ ಅದಕ್ಕೋಸ್ಕರ. ಆ ನಂತರ ಕೊನೆ ಎಂಡಲ್ಲಿ ನಾ ನಾವು ನಾ ಮೂರ್ ಜನ ಇದ್ವಲ್ಲ, ಹಾಗೆ ನಮ್ ಬಾವಾಜಿ ಕೂಡ ಕರ್ಕೊಂಡ್ ಬಂದಿದ್ರಲ್ಲ, ಗಗನು ಅಪ್ಪು ಎಲ್ಲಾರು ಬಂದಿದ್ರಲ್ವಾ, ಸೊ ಅದಕ್ಕೋಸ್ಕರ ನಾವು ಮೂರ್ ಜನ ಎಲ್ಲ ಹೋಗಿ ಲಾಸ್ಟ್ ಅಲ್ಲಿ ನೀರ್ ಹೋಗ್ತಿದ್ದು. ಅಂಡ್ ಇವರು ಸುನಂದ ಆಂಟಿ ಅಂತ, ಇವರು ಅಪೂರ್ವ ಅಂತ, ಶ್ವೇತನ ರಿಲೇಶನ್. ಅಂದ್ರೆ ಶ್ವೇತ ಅವರ ಅತ್ತೆಗೆ ನಾಲ್ಕು ಜನ ಅಕ್ಕ ತಂಗಿಯರು, ಆ ಅವರ ಅಕ್ಕನ ಮಗಳು ಮಗಳು ಇವರು. ಆ ನಂತರ ನಮ್ಮ ಬಾವಾಜಿ ಲೇಟಾಗಿ ಬಂದ್ರು. ಅವ್ರು ರೆಡಿ ಕೂಡ ಆಗಕ್ಕಾಗ್ಲಿಲ್ಲ, ಯಾಕಂದ್ರೆ ಜ್ಯುವೆಲರಿ ಇಸ್ಕೊ ಬರಕ್ ಹೋಗಿದ್ವಲ್ಲ, ಸೊ ಅದಕ್ಕೋಸ್ಕರ ರೆಡಿ ಕೂಡ ಆಗಿರ್ಲಿಲ್ಲ. ಏನು ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ನೀರ್ ಹಾಕ್ತಾ ಇದ್ರು. ಶ್ವೇತ ಎಲ್ಲ ಹಳದಿ ಶಾಸ್ತ್ರಕ್ಕೂ ಸಹ ಎಲ್ಲ ಡ್ರೆಸ್ ಎಲ್ಲ ತಂದ್ ಮಡಗಿದ್ಲು. ಸೊ ಏನು ಮಾಡಕ್ಕಾಗ್ಲಿಲ್ಲ, ಟೈಮ್ ಇಲ್ದಿದ್ದ ಕಾರಣ. ಅಂಡ್ ಅಪ್ಪು ನಾನು ಎಲ್ಲೋ ಕಲರ್ ಹಾಕೊಂಡ್ ಬಂದಿದ್ದು. ನಮ್ಮ ಮನೆಯವ್ರಿಗೆ ಡ್ಯೂಟಿ ಇದ್ದ ಕಾರಣ ಅವ್ರು ಬಂದಿರ್ಲಿಲ್ಲ. ಅದಕ್ಕೆ ಆ ಅಪ್ಪುಗೆ ಆಮೇಲೆ ಉಯ್ಸೋಣ ಅಂತ ಅನ್ಕೊಂಡಿದ್ದೆ. ಅವನ ನೋಡ್ತಾ ಇದ್ದ ಹೇಗ್ ಉಯ್ತಾರೆ ಏನು ಅಂತ. ಆ ನಂತರ ಅಪ್ಪುಗೆ ಇಡ್ಸ್ಕೊಂಡು ಉಯಿಸ್ತಾ ಇದ್ದೆ ನೀರ್ನ. ಆಮೇಲೆ ಅವನು ಅಮ್ಮ ಅದೇನ್ ಇಟ್ಟೋರಲ್ಲ ಅಲ್ಲಿ ಅಂತ ಅಂತ ಇದ್ದ. ಅದಕ್ಕೆ ಗುಂಡ್ಕಲ್ಲು ಅದು ಪಾಪು ಕಣೋ ಅಂತ ಹೇಳ್ತಾ ಇದ್ದೆ. ಆಮೇಲೆ ಲಾಸ್ಟ್ ಅಲ್ಲಿ ನಾವೇ ಉಯ್ದಿದ್ದಲ್ವಾ, ಸೊ ಅದಕ್ಕೆ ಎಲ್ಲ ಕ್ಲೋಸ್ ಆಗಿತ್ತು. ಆಮೇಲೆ ಅವ್ರ ಅತ್ತೆ ಬರ್ತಾರೆ ಅಂತ ಅವ್ರನ್ನ ವೆಯ್ಟ್ ಮಾಡಿಸ್ತಾ ಇದ್ರು. ಇವರು ಮಂಜಮ್ಮ ಮತ್ತೆ ಅವಿ, ಇವರು ಮನೋಜ್ ಅವರು. ಆಮೇಲೆ ಇವರು ಬೇವಿನ ಕುಪ್ಪೆ ಭಾರತಿ ಆಂಟಿ ಅಂತ, ಇವರು ಸುಕನ್ಯಮ್ಮ ಅಂತ, ಅತ್ತೆಯ ತಂಗಿ ಅವರು, ಕೊನೆ ತಂಗಿ ಅವರು. ಹಾಗೆ ಇವ್ ಪಾಪಗಳೆಲ್ಲ ಆಟ ಆಡ್ತಾ ಇದ್ರು. ಅಳ್ದಿದ್ದು ಎಲ್ಲ ಕೊಳೆ ಮಾಡ್ಕೊಂತ ಇದ್ರು. ಆಮೇಲೆ ನಮ್ಮ ಅಪ್ಪು ಅಂತೂ ಯಾವಾಗ್ಲೂ ಹಾಕೊಳ್ಳಲ್ಲ ಆ ತರ ಡ್ರೆಸ್ಸು, ಆದ್ರೂ ಹಾಕೋತಾ ಇದ್ದ. ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಹೇಳ್ತಾ ಇದ್ರು. ಆಮೇಲೆ ಹುಡುಗಂಗೆ ವೆಯ್ಟ್ ಮಾಡಿಸಿ ಮಾಡಿಸಿ ಪಾಪ ಹಾಫ್ ಅನ್ ಅವರ್ ಎಲ್ಲ ಒನ್ ಅವರ್ ಕೂಡ ಈಚೆನೆ ಕೂರ್ಸ್ಬಿಟ್ಟಿದ್ರು. ಅಂಡ್ ನಮ್ ಶ್ವೇತನು ಚೆನ್ನಾಗ್ ಕಾಣಿಸ್ತಾ ಇದ್ಲು ಅಕ್ಕ. ಅಂಡ್ ಇವರೇ ಸುನಂದ ಆಂಟಿ ಅಂತ. ಎಲ್ಲ ಫೋಟೋ ವಿಡಿಯೋಸ್ ಎಲ್ಲ ತೆಗ್ಸ್ಕೊಳ್ಳೋಣ ಅಂತ ಬಂದಿದ್ರು. ಆಮೇಲೆ ಈಚೆ ಕಾದು ವೆಯ್ಟ್ ಮಾಡಿ ಏನ್ ಬೇಡ ಅನ್ಬಿಟ್ಟು ಒಳಗ್ ಕರ್ಕೊಂಡು ಹೋಗ್ತಾ ಇದ್ರು. ಈ ತರ ಎಲ್ಲ ಡೆಕೋರೇಷನ್ ಮಾಡಿದ್ರು ನೋಡಿ. ಆ ಸಿಂಪಲ್ ಆಗಿ ಎಲ್ಲ ಮಾಡಿದ್ದು, ಮನೇಲಿ ಮಾಡಿದ್ವಲ್ಲ, ಸೊ ಅದಕ್ಕೋಸ್ಕರ ಈ ತರ ಭತ್ತದ್ದು ಅಂಡ್ ಹೂವು, ಅರ್ಶಿನ, ಕುಂಕುಮ, ಲಟ್ಟಣಿಗೆ ಮತ್ತೆ ಒನಕೆ. ಅಲ್ಲಿ ಹುಡುಗನ್ ಕೂರಿಸ್ತಾರಲ್ಲ ಇವಾಗ ಸ್ನಾನ ಆದ್ಮೇಲೆ, ಅದಕ್ಕೋಸ್ಕರ ಎಲ್ಲ ಡೆಕೋರೇಷನ್ ಸಿಂಪಲ್ ಆಗಿ ಮಾಡಿದ್ದು, ಚೆನ್ನಾಗಿತ್ತು. ನಾವು ಮನ್ ಮನೆಯವರೇ ಸೇರಿ ಹುಡುಗಿಗೆ ಕೊಡೋ ಸೀರೆ ಎಲ್ಲ ಪೂಜೆ ಮಾಡ್ತೀವಿ ನಾವು ನಮ್ ಕಡೆ.
ಬಕೆಟ್. ಎಣ್ಣೆ ಬಿಡ್ತಾ ಇದ್ದಾರೆ, ಸ್ವಲ್ಪ ಸ್ಲೋ ಮೋಷನಲ್ಲಿ ಬಿಡ್ತಾ ಇದ್ದಾರೆ. ಇದು ಪ್ರಮೋಷನಲ್ ಅಲ್ಲ, ಸುಮ್ಮನೆ ಮನೆಗೆ ಯೂಸ್ ಮಾಡೋದು ಎಣ್ಣೆ ಅಷ್ಟೇ. ಈಗ ಅರ್ಶಿನ ಕಲಿಸ್ತಾ ಇದ್ದಾರೆ ಅವರು.
ಇಲ್ಲಿ ಫೈವ್ ಮೆಂಬರ್ಸ್ ಏನ್ ಪೂಜೆ ಮಾಡಿರ್ತಾರೋ ಅವರು ಪೂಜೆ ಮಾಡ್ಬೇಕು. ಎಲ್ರು ಪೂಜೆ ಮಾಡ್ತಾ ಇದ್ರು. ಹಾಗೆ ದೇವ್ರ ಮನೆ ತೋರ್ಸಿರ್ಲಿಲ್ಲ ಅಲ್ವಾ ನಿಮ್ಗೆ, ಹಾಗೆ ತೋರಿಸ್ತಾ ಇತ್ತು. ಅಪ್ಪು ಮತ್ತೆ ಗಗನ್ ಪಾಪುಗಳೆಲ್ಲ ಮೇಗೆ ಆಟ ಆಡ್ತಾ ಇದ್ರು. ಸೊ ಹಂಗೆ ಸುಶೀಲಮ್ಮ ಎಲ್ಲ ಕೂಡ ಈಚೆ ಮಾತಾಡ್ತಾ ನಿಂತಿದ್ದು. ಹಾಗೆ ಶ್ವೇತಾ ಮತ್ತೆ ಪಾಪು ಫೋಟೋ ತೆಗ್ಸ್ಕೊಂತ ಇದ್ರು. ಆ ಎಲ್ರಿಗೂ ಪೂಜೆ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಹಾಗೆ ಇದ್ ಮಾಡ್ತಾ ಇದ್ದು. ಫೋಟೋ ತೆಗ್ಸಾದ್ಮೇಲೆ ಆನಂತರ
ಬಟ್ ಇನ್ನೂ ಪೂಜೆ ಮಾಡ್ತಾ ಇಲ್ಲ, ಎಲ್ಲರಿಗೂ ಹೊಟ್ಟೆ ಹಸಿತಿದೆ ಅನ್ಸುತ್ತೆ.
ಎಲ್ಲ ಆದ ನಂತರ ಹುಡುಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ರು. ಅವ್ರು ವೈಟ್ ಶರ್ಟ್ ಹಾಕ್ಬೇಕಂತ ಡಿಸ್ಕಷನ್ ಮಾಡ್ತಾ ಇದ್ರು. ವೈಟ್ ಇವಾಗ್ಲೂ ವೈಟ್ ಹಾಕಿದೀನಿ, ಆಗ್ಲೂ ವೈಟ್ ಹಾಕಿದೀನಿ, ಸ್ನಾನಕ್ಕೆ ಬೇಡ ಬಿಡಿ ಅಂದ್ಬಿಟ್ಟು ಕಲರೇ ಹಾಕೊಂಡು ಮತ್ತೆ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅವ್ರಿಗೆ ಶಾಸ್ತ್ರ ಸಂಪ್ರದಾಯ ಸಖತ್ ಇಷ್ಟ, ಎಲ್ಲಾನು ನಿಂತ್ಕೊಂಡ್ ಮಾಡ್ತಾ ಇರ್ತಾರೆ. ಸೊ ಆ ನಂತರ ಫೈವ್ ಮೆಂಬರ್ಸ್ ಹಪ್ಪಳ ಒತ್ತುತ್ತಾ ಇದ್ರು. ಅದು ಹುಡ್ಗಿ ಬಂದು ಎಣ್ಣೆಗೆ ಹಾಕ್ಬೇಕಂತೆ, ಅದು ಪದ್ಧತಿ ಇದೆ. ಸೊ ಅದಕ್ಕೋಸ್ಕರ ಉದ್ದಿನ ಹಪ್ಪಳನ ಒತ್ತುತ್ತಾ ಇದ್ರು ಫೈವ್ ಮೆಂಬರ್ಸು. ಹೀಗೆ ವಿಭೂತಿ ಎಲ್ಲ ಹಾಕಿ ಪೂಜೆ ಮಾಡ್ತಾ ಇದ್ರು. ಸುತ್ತ ಮೂರ್ ಸುತ್ತ ಸುತ್ತಿ ಅಂತ ಕೂಡ ಹೇಳ್ತಾ ಇದ್ರು ನಮ್ಮ ಅತ್ತೆ.
ಒಂದ್ ಕಡೆ ಫೈವ್ ಮೆಂಬರ್ಸ್ ಪೂಜೆ ಮಾಡಿದ್ರಲ್ಲ, ಅವರೇ ಬಂದು
ಹೇಳಾದ್ಮೇಲೆ ಅಕ್ಕಿ ಹಾಕ್ತಾ ಇದ್ರು. ಈಗ ನೋಡಿ ಭತ್ತ ಕೊಡ್ತಾ ಇದ್ದಾರೆ. ಅದು ಅಕ್ಕಿ ಕಾಣ್ಬೇಕಂತೆ, ಆ ತರ ಕುಟ್ಬೇಕು. ಆಗಿನ ಪದ್ಧತಿ ಆಗಿತ್ತು ಆಗ. ಬಟ್ ಈಗೆಲ್ಲ ಸ್ವಲ್ಪ ಟೆಕ್ನಾಲಜಿ ಚೇಂಜ್ ಆದಂಗೆ ಇವೆಲ್ಲ ಸ್ವಲ್ಪ ಮರೆ ಆಗಿದೆ. ಕೆಲವು ಕಡೆ ಇದೆ, ಕೆಲವು ಕಡೆ ಮರೆ ಆಗಿದೆ. ನಮ್ ಕಡೆ ಎಲ್ಲ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು ಇದೆಲ್ಲ. ಎಲ್ರು ರೇಗಿಸ್ಕೊಂಡು ನಮ್ಮ ಅತ್ತೆನೇ ಕೊಡ್ತಾ ಇದ್ರು, ಬಂತ ಬಂತ ನೋಡಿ ಅಂತ ಹೇಳ್ತಾ ಇದ್ರು. ಫೈವ್ ಮೆಂಬರ್ಸ್ ಪೂಜೆ ಎಲ್ಲ ಆದ್ಮೇಲೆ ಎಲ್ರು ಬಂದಿರ್ತಾರಲ್ಲ, ಅವರೆಲ್ಲ ಅಕ್ಕಿ ತಗೊಂಡು ಈ ತರ ಕೈ, ಭುಜ ಅಂಡ್ ತಲೆಗೆ ಹಾಕ್ತಿದ್ರು. ಇವರು ನಂದೀಶಣ್ಣ ಅಂತ. ಇಲ್ಲಿ ಮಂಜಣ್ಣ ಇದಾರಲ್ಲ, ಅವರ ತಂಗಿ ಮಗ ಇವರು. ಇವರು ಉಂಗುರ ಹಾಕ್ತಾ ಇದ್ರು, ಮದ್ವೆ ಗಿಫ್ಟ್ ಅಂತ ತೋರಿಸ್ತಾ ಇದ್ರು. ಆತರ ಇವರೇ ಅವ್ರ ತಂಗಿ. ಫೈವ್ ಮೆಂಬರ್ಸ್ ಎಲ್ಲ ಅಕ್ಷತೆ ಹಾಕ್ತಾ ಇದ್ರು. ಅಕ್ಷತೆ ಎಲ್ಲ ಹಾಕಾದ್ಮೇಲೆ ಎಲ್ರು ಫೋಟೋ ತೆಗ್ಸ್ಕೊಳಕ್ಕೆ ಅಂತ ಇದ್ ಮಾಡ್ತಾ ಇದ್ರು. ಈ ಕಡೆ ಹಪ್ಳ ಕೂಡ ಲಟ್ಟಿಸ್ತಾ ಇದ್ರು ಎಲ್ಲಾರುವೆ. ಅಂಡ್ ಲಾಸ್ಟ್ ಸ್ಟೇಜ್ ಇದ್ದು ಆ ಆರತಿ ತೆಗಿತಾ ಇದ್ರು. ಇದು ಆರತಿ ತೆಗಿಬೇಕಾದ್ರೆ ಒಂದ್ ನೆನ್ಪಿಡ್ಬೇಕು, ಸುಣ್ಣ ಹಾಕ್ಬಾರ್ದು ಹುಡುಗಂಗೆ. ಸೊ ಲಾಸ್ಟ್ ಸ್ಟೇಜ್ ಇದು ಅಡುಗೆ ಮಾಡಿಸಿದ್ರು ಮೇಲ್ಗಡೆ ಊಟ ಎಲ್ಲ ಆದ್ಮೇಲೆ. ಅಂದ್ರೆ ಸ್ವಲ್ಪ ಕತ್ಲೆ ಆಗ್ಬಿಡ್ತಿತ್ತು. ಅಂದ್ರೆ ಅವರು ನಾಲ್ಕು ಗಂಟೆಗೆ ಹೇಳಿದ್ರು, ಒಂದ್ ಐದು ಗಂಟೆ ಆಗ್ಬಿತ್ತು ನಾವು ನೀರು ಎಷ್ಟರಲ್ಲಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಒಂದು like and subscribe to Deepika lifestyle Kannada YouTube channel. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಮತ್ತೊಂದು ಬ್ಲಾಗಲ್ಲಿ ಸಿಗೋಣ. ಬಾಯ್.